ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ರೋಟರಿ ಫೌಂಡೇಶನ್ ಮೈಸೂರು ಇಂದ ಕರ್ನಾಟಕ ರಾಜ್ಯ ದಸರಾ ಪರ ಅಂಗವಿಕಲರ ಮಹಿಳಾ ಥ್ರೋಬಾಲ್ ಕ್ರೀಡಾ ಕ್ರೀಡೆಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೈಸೂರಿನಲ್ಲಿ ನಡೆಯಿತು. ಈ ಕ್ರೀಡೆ ರಾಜ್ಯ ಮಟ್ಟದ ಕ್ರೀಡೆಯಾಗಿ ಆಗಿರುತ್ತದೆ. ಈ ಕ್ರೀಡೆಯಲ್ಲಿ ಬೆಳಗಾಂ, ಮೈಸೂರು, ಬೆಂಗಳೂರು, ಶಿವಮೊಗ್ಗ ಈ ನಾಲ್ಕು ಜಿಲ್ಲೆಗಳಿಂದ ಅಂಗವಿಕಲ ಮಹಿಳೆಯರು ಥ್ರೋಬಾಲ್ನಲ್ಲಿ ಭಾಗವಹಿಸಿರುತ್ತಾರೆ. ಮೊದಲನೇ ಪಂದ್ಯ ಬೆಳಗಾವಿ ಶಿವಮೊಗ್ಗ, ಎರಡನೇ ಪಂದ್ಯ ಬೆಂಗಳೂರು ಮೈಸೂರು. ಮೊದಲನೇ ಪಂದ್ಯದಲ್ಲಿ ಗೆಲುವು ಸಾಧಿಸಿದ್ದು ಬೆಳಗಾಂ, ಎರಡನೇ ಪಂದ್ಯದಲ್ಲಿ ಗೆಲುವು ಸಾಧಿಸಿದ್ದು ಬೆಂಗಳೂರು. ಇದರಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ನಾಲ್ಕು ಜನ ಮಹಿಳೆಯರು ಅಡಿಯಮ್ಮ, ಅನಂತಲಕ್ಷ್ಮಿ, ಪಾರ್ವತಿಬಾಯಿ, ಉಮಾಬಾಯಿ, ಶಾಂತಿ ಇವರು ಥ್ರೋಬಾಲ್ನಲ್ಲಿ ಎರಡನೇ ಸ್ಥಾನದಲ್ಲಿ ಗೆದ್ದು ಬ ಬಂದಿದ್ದಾರೆ. ಹಾಗೂ ಇವರಿಗೆ ಸಿಲ್ವರ್ ಮೆಡಲ್ ಹಾಗೂ ಸರ್ಟಿಫಿಕೇಟ್ ರೋಟರಿ ಫೌಂಡೇಶನ್ ಮೈಸೂರಿನಿಂದ ಒದಗಿಸಿಕೊಡಲಾಗಿದೆ. ಹಾಗೆ ಬಳ್ಳಾರಿ ನಗರದಿಂದ ಆಡಿ ಒಮ್ಮ ಹಾಗೂ ಶಾಂತಿ ಹಾಗೂ ಗ್ರಾಮೀಣ ಪ್ರದೇಶದಿಂದ ಪಾರ್ವತಿಬಾಯಿ ಹಾಗೂ ಉಮಾಬಾಯಿ ಇವರು ಬೆಳಗಲ್ ತಾಂಡ ಹಾಗೂ ಅನಂತಲಕ್ಷ್ಮಿ ಕಕ್ಕಬೇವಿನಹಳ್ಳಿಯಿಂದ ಆಡಿ ಇವರು ಸಹಿತ ವಿಜೇತರಾಗಿ ಸರ್ಟಿಫಿಕೇಟ್ ಮತ್ತು ಬೆಳ್ಳಿ ಪದಕ ಮತ್ತು ಟ್ರೋಫಿಯನ್ನು ಪಡೆದುಕೊಂಡು ಬಂದಿದ್ದಾರೆ. ಇವರ ಈ ಗೆಲುವಿಗೆ ಈ ಕ್ರೀಡಾ ಕ್ರೀಡಾ ಸಂಘಟನೆಯವರು ಮತ್ತು ಬಳ್ಳಾರಿ ಜಿಲ್ಲೆಯಿಂದ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಈ ಕ್ರೀಡೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೆ ಬಳ್ಳಾರಿ, ಬೆಳಗಾಂ, ಮೈಸೂರು, ಬೆಂಗಳೂರು ಕ್ರೀಡಾಪಟುಗಳು ಶುಭ ಹಾರೈಸಿದ್ದಾರೆ. ಈ ಒಂದು ವರದಿಯನ್ನು ಎನ್ ಕುಮಾರಪ್ಪ, ಬಳ್ಳಾರಿ ಜಿಲ್ಲೆ ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.